M G Kannada Vyakarana ತರಗತಿಗೆ ಸ್ವಾಗತ. ಈ ಒಂದು ಕ್ಲಾಸಲ್ಲಿ ಸ್ವಂತ ವಾಕ್ಯವನ್ನು ಯಾವ ರೀತಿಯಾಗಿ ಫ್ರೇಮ್ ಮಾಡೋದು ಅಂತ ನೋಡೋಣ. ಕಂಗೊಳಿಸು. ಕಂಗೊಳಿಸು ಏನು? ಕಂಗೊಳಿಸು ಮೈಸೂರು ಅರಮನೆ ಅರಮನೆ ವಿದ್ಯುತ್ ವಿದ್ಯುತ್ ದೀಪಗಳಿಂದ ವಿದ್ಯುತ್ ದೀಪಗಳಿಂದ ಕಂಗೊಳಿಸುತ್ತಿತ್ತು. ಕಂಗೊಳಿಸು ಕಂಗೊಳಿಸು ಮೈಸೂರು ಅರಮನೆ ವಿದ್ಯುತ್ ದೀಪಗಳಿಂದ ಕಂಗೊಳಿಸುತ್ತಿತ್ತು. ಮೈಸೂರು ಅರಮನೆ ವಿದ್ಯುತ್ ದೀಪಗಳಿಂದ ಏನು ಕಂಗೊಳಿಸುತ್ತಿತ್ತು. ಸಾವಕಾಶ. ಸಾವಕಾಶ ಅಂದರೆ ಅವಕಾಶವನ್ನು ಒದಗಿಸುವುದು. ಸಾವಕಾಶ. ನಾನು ನಾನು ಸಮಯವನ್ನು ನಾನು ಸಮಯವನ್ನು ಸಾವಕಾಶ ಸಾವಕಾಶವಾಗಿ ಉಪಯೋಗಿಸುತ್ತೇನೆ ಉಪಯೋಗಿಸುತ್ತೇನೆ. ಸೊ ಸಾವಕಾಶ, ನಾನು ಸಮಯವನ್ನ ಸಾವಕಾಶವಾಗಿ ಉಪಯೋಗಿಸುತ್ತಾನೆ. ಸಹಕಾರಿ. ಸಹಕಾರಿ ಅಂದರೆ ಸಹಾಯ ಮಾಡೋದು ಅಥವಾ ಸಹಕಾರಿ ಸಂಘ ಆಗಿರ್ಬೋದು. ನಮ್ಮ ಊರಿನಲ್ಲಿ ನಮ್ಮ ಊರಿನಲ್ಲಿ ಒಂದು ಸಹಕಾರಿ ಸಂಘವಿದೆ. ಯಶಸ್ಸು. ಸೊ ಸಹಕಾರಿ, ನಮ್ಮ ಊರಿನಲ್ಲಿ ಒಂದು ಸಹಕಾರಿ ಸಂಘ ಇದೆ ಇದೆ. ನೆಕ್ಸ್ಟು ಯಶಸ್ಸು. ಯಶಸ್ಸು ಅಂದರೆ ಅಚೀವ್ಮೆಂಟ್. ನಾನು ಪರೀಕ್ಷೆಯಲ್ಲಿ ಯಶಸ್ಸನ್ನು ಗಲಿ ಗಳಿಸಿದೆನು ಅಥವಾ ನಾನು ಓಟದ ಸ್ಪರ್ಧೆಯಲ್ಲಿ ಯಶಸ್ವಿಯಾಗಿ ಬಹುಮಾನವನ್ನು ಗಳಿಸಿದೆನು ಅಂತ ನೀವು ಬರೀಬಹುದು. ನಾನು ಓಟದ ಸ್ಪರ್ಧೆಯಲ್ಲಿ ಯಶಸ್ವಿಯಾಗಿ ಯಶಸ್ವಿಯಾಗಿ ಗೆದ್ದೆನು. ನೀವು ಈ ರೀತಿಯಾಗಿ ಬರಿಬೋದು. ನಾನು ಓಟದ ಸ್ಪರ್ಧೆಯಲ್ಲಿ ಯಶಸ್ವಿಯಾಗಿ ಗೆದ್ದೆನು, ಅಥವಾ ನಾನು ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸಿ ಯಶಸ್ವಿಯಾಗಿ ನಾನು ಅಂಕಗಳನ್ನು ಗಳಿಸಿದೆನು. ಸೊ ಬರ್ಕೊಳ್ಬೋದು. ಯಶಸ್ಸು ಅಂದರೆ ಒಂದು ಅಚೀವ್ಮೆಂಟ್. ನೆಕ್ಸ್ಟು ವ್ಯಾಸಂಗ. ನೀವು ವ್ಯಾಸಂಗ ಬರಿಬೋದು. ನಾನು ಒಂಬತ್ತನೇ ತರಗತಿಯಲ್ಲಿ ನಾನು ಒಂಬತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ವ್ಯಾಸಂಗ ಮಾಡುತ್ತಿದ್ದೇನೆ. ಸೊ ವ್ಯಾಸಂಗ ಅಂದರೆ ಇದು ನೀವು ಓದ್ತಾ ಇರೋದು, ಯಾವ ಕ್ಲಾಸಲ್ಲಿ ಓದ್ತಾ ಇದ್ದೀರಾ ಅಂತ. ಸೊ ನಾನು ಒಂಬತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ, ಅಥವಾ ನಾನು ಹತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನೀವು ಯಾವ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಾ ಇದ್ದೀರಾ, ಓದ್ತಾ ಇದ್ದೀರಾ, ಅದನ್ನು ನೀವು ಬರಿಬಹುದು, ಬರ್ಕೋಬಹುದು. ದೊಡ್ಡ ಮನಸ್ಸು. ರೈತರಿಗೆ ರೈತನು ದೇವರಿಂದ ರೈತನು ದೇವರಿಂದ ದೊಡ್ಡ ಮನಸ್ಸು ಹಾಗೂ ರೈತನು ದೇವರಿಂದ ದೊಡ್ಡ ಮನಸ್ಸು ಹಾಗೂ ಗಟ್ಟಿ ದೇಹವನ್ನು ಪಡೆದಿದ್ದಾನೆ. ದೊಡ್ಡ ಮನಸ್ಸು, ರೈತನು ದೇವರಿಂದ ದೊಡ್ಡ ಮನಸ್ಸು ಹಾಗೂ ಗಟ್ಟಿ ದೇಹವನ್ನು ಪಡೆದಿದ್ದಾನೆ. ಅಥವಾ ನೀವು ರೈತನು ದೇವರಿಂದ ದೊಡ್ಡ ಮನಸ್ಸನ್ನು ಪಡೆದಿದ್ದಾನೆ ಅಂತಲೂ ಸಹ ನೀವು ಬರಿಬಹುದು. ಹಿಗ್ಗು, ಹಿಗ್ಗು ಅಂದರೆ ಖುಷಿ, ಹ್ಯಾಪಿ ಆಗೋದು. ನನಗೆ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸಿದಾಗ ಹಿಗ್ಗು ಪಡುತ್ತೇನೆ. ಸೊ ನಾನು ಪರೀಕ್ಷೆಯಲ್ಲಿ ನಾನು ಪರೀಕ್ಷೆಯಲ್ಲಿ ಹೆಚ್ಚು ಹೆಚ್ಚು ಅಂಕ ಗಳಿಸಿದಾಗ ಹಿಗ್ಗು ಪಡುತ್ತೇನೆ.
ನಂತರ ತ್ಯಾಗಿ. ತ್ಯಾಗಿ ಅಂದರೆ ಸ್ಯಾಕ್ರಿಫೈಸ್ ಮಾಡೋದು. ಸೊ ರೈತನು ಬೆಳೆಗಳನ್ನು ಬೆಳೆದು ದೇಶಕ್ಕಾಗಿ ತ್ಯಾಗಿಯಾಗಿದ್ದಾನೆ, ಅಥವಾ ಸೈನಿಕರು ದೇಶಕ್ಕಾಗಿ ತಮ್ಮ ಜೀವನವನ್ನು ತ್ಯಾಗ ಮಾಡುತ್ತಾರೆ, ಅಥವಾ ನಮ್ಮ ದೇಶಕ್ಕಾಗಿ ಹೋರಾಡಿ ಅನೇಕ ವೀರರು ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ್ದಾರೆ. ಏನಂತ ಬರೀಬೋದು? ರ ರೈತನು, ಸೈನಿಕ ಬರೆಯೋಣ. ಸೈನಿಕನು ನಮ್ಮ ದೇಶಕ್ಕಾಗಿ ತನ್ನ ಇಡೀ ಜೀವನವನ್ನು ತ್ಯಾಗ ಮಾಡಿದ್ದಾನೆ. ಸೈನಿಕನು ಸೈನಿಕನು ನಮ್ಮ ದೇಶದ ನಮ್ಮ ದೇಶದ ರಕ್ಷಣೆಗಾಗಿ ನಮ್ಮ ದೇಶದ ರಕ್ಷಣೆಗೆ ಸೈನಿಕನು ನಮ್ಮ ದೇಶದ ರಕ್ಷಣೆಗಾಗಿ ತನ್ನ ಜೀವನವನ್ನು ತ್ಯಾಗ ಮಾಡಿದ್ದಾನೆ. ಸೊ ನೀವು ಇದನ್ನು ಸಹ ಬರಿಬೋದು. ತ್ಯಾಗಿ ಸೈನಿಕನು ನಮ್ಮ ದೇಶದ ರಕ್ಷಣೆಗಾಗಿ ತನ್ನ ಜೀವನವನ್ನು ತ್ಯಾಗ ಮಾಡಿದ್ದಾನೆ. ಇದೇ ರೀತಿಯಾಗಿ ನಿಮಗೆ ಯಾವುದೇ ರೀತಿಯಾದ ಮೇಕ್ ಸೆಂಟೆನ್ಸ್ ಸ್ವಂತ ವಾಕ್ಯ ಬೇಕಿದ್ದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡಿ ಹಾಕ್ತಾ ಇದ್ದೀನಿ. ಸೊ ಈ ವಿಡಿಯೋ ನೋಡೋದ್ರಿಂದ ಧನ್ಯವಾದಗಳು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸ್ಕೊಡಿ.